ತುಂಬ ಜನಕ್ಕೆ ಯೂಟ್ಯೂಬಿಂದ ಪ್ರಾಬ್ಲಮ್ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ಇವತ್ತು ಒಂದು ಬೆಸ್ಟ್ ಎಕ್ಸಾಂಪಲ್ನ ನಿಮ್ಗೆ ಹೇಳ್ತೀನಿ. ಒಬ್ಬರು ಯೂಟ್ಯೂಬರ್ ಮೇಲೆ ಒಂದು ಕೇಸ್ ಆಗಿದೆ, ಆಯಿತಾ? ಸೊ ಅವ್ರ ಮನೆಗೆಲ್ಲ ವಿಸಿಟ್ ಮಾಡಿದ್ದಾರೆ ಪೊಲೀಸವರು. ಆ್ಯಂಡ್ ನೋಡಬೇಕು ಫ್ಯೂಚರಲ್ಲಿ ಏನೇನಾಗುತ್ತೆ ಇದರ ಒಂದು ಡಿಸಿಷನ್ಸ್ಗಳು ಅಂತ. ಸೊ ಯಾರ್ಯಾರೆಲ್ಲ ಯೂಟ್ಯೂಬ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ಈ ಒಂದು ಪ್ರಾಬ್ಲಮ್ಸ್ಗಳು ಫ್ಯೂಚರಲ್ಲಿ ನಮಗೆ ನಿಮಗೆ ಆಗಬಾರ್ದು, ಆಯಿತಾ? ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಸ್ಟೋರಿ ಏನಾಯಿತು ಅಂತ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ನಾನು ಅವ್ರ ಹೆಸರು ಯಾರು, ಯಾವ ಶೋ, ಏನಾಯಿತು ಅದೆಲ್ಲ ನಾನು ಡೀಟೇಲ್ಸ್ ಹೇಳಲ್ಲ. ಯಾಕೆ ಅಂತಂದರೆ ಯಾರೋ ಒಬ್ಬರು ಕಷ್ಟದಲ್ಲಿದ್ದಾಗ ಅವ್ರ ಲೈಫನ್ನು ತಗೊಂಡು ನಾವಿಲ್ಲಿ ವೀಡಿಯೋ ಮಾಡೋದು ಏನು ಪ್ರಯೋಜನ ಇಲ್ಲ. ಅದರಿಂದ ನಾವು ಬೆಳೆಯೋ ಅವಶ್ಯಕತೆಯೂ ಕೂಡ ನಮಗಿಲ್ಲ. ಬಟ್ ಆ ಒಂದು ತಪ್ಪುಗಳನ್ನ ನಾವು ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಸೊ ನಾನು ನಿಮ್ಗೆ ಆ ಸ್ಟೋರಿ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, ಸೊ ನೋಡಿ, ತುಂಬ ಫೇಮಸ್ ಯೂಟ್ಯೂಬರ್ ಆಯಿತಾ ಹಿಂದಿಲಿ. ಅವರು ಮಾಮೂಲಿ ಒಂದು ಶೋಗಳನ್ನ ಮಾಡ್ತಾ ಇರ್ತಾರೆ. ಆ ಶೋ ಅಲ್ಲಿ ಹಂಗೆ ಹಿಂಗೆ ಕೆಲವೊಂದಷ್ಟು ವಲ್ಗರ್ ಆಗಿರುವಂಥ ಒಂದಷ್ಟು ಮಾತುಗಳನ್ನು ಕೂಡ ಆಡ್ತಾ ಇರ್ತಾರೆ ಅಲ್ಲಲ್ಲೇ. ಸೊ ಆ ಒಂದು ಶೋಗೆ ಕೆಲವೊಂದಷ್ಟು ಜನ ಅಲ್ಲಿ ವಲ್ಗರಾಗಿ ಕೆಲವೊಂದಷ್ಟು ಪೇರೆಂಟ್ಸ್ ಮೇಲೆ ಮಾತಾಡ್ತಾರೆ, ಆಯಿತಾ? ಸೊ ಅದು ತುಂಬ ಹೆಂಗೆ ಅನಿಸುತ್ತೆ ಅಂತಂದರೆ, ಅದನ್ನು ನೀವು ನೋಡಿದ್ರೆ ಇದೇನಪ್ಪ ಇವ್ರು ಹಿಂಗೆಲ್ಲ ಮಾತಾಡ್ತಾರ ಅಂತ ಅನಿಸುತ್ತೆ. ಸೊ ನೀವು ನೋಡ್ಬೋದು, ಯೂಟ್ಯೂಬಲ್ಲಿ ತುಂಬ ಜನರನ್ನು ನೀವು ನೋಡ್ತಾ ಇರ್ತೀರಾ. ನೋಡ್ತಾ ಇದ್ದಾಗ ಕಿಕ್ ಬರುತ್ತೆ, ಆಯಿತಾ? ಏ ಗುರು, ಇವನು ಸೈಕ್ ಗುರು, ಇವನು ಬೆಂಕಿ ಗುರು, ಇವನು ಏನು ಮಾತಾಡ್ತಾನೆ ಗುರು, ಏನು ಸ್ವ್ಯಾಗು, ಏನು ಆ್ಯಟಿಟ್ಯೂಡು, ಏನಿದು, ಏನು ಯಾರಿಗೂ ಭಯನೇ ಇಲ್ವಲ್ಲ ಗುರು ಇವ್ರಿಗೆ, ಹಿಂಗೆ ಮಾತಾಡ್ತಾರೆ, ಸೆಲ್ಯೂಟ್ ಗುರು, ಬಿಗ್ ರೆಸ್ಪೆಕ್ಟು ಅಂತಂತೀರ. ಆದರೆ ಈ ಥರ ಪ್ರಾಬ್ಲಮ್ಸ್ಗಳಾದಾಗ ಅದರ ಒಂದು ಎಫೆಕ್ಟ್ ನಮ್ಗೆ ಅರ್ಥ ಆಗೋದು. ಸೊ ಯೂಟ್ಯೂಬಲ್ಲಿ ಯಾರ್ಯಾರು ವೀಡಿಯೋಸ್ಗಳನ್ನ ಮಾಡ್ತೀರಾ, ಒಂದು ಲಿಮಿಟ್ ಇಟ್ಕೊಳ್ಳಿ, ಆಯಿತಾ? ಸೊ ಎಲ್ರಿಗೂ ಕೂಡ ತಾಕತ್ತು, ಕೋಪ ಗೀಪ ಎಲ್ರಿಗೂ ಕೂಡ ಇರುತ್ತೆ, ಆ್ಯಟಿಟ್ಯೂಡ್ ಎಲ್ಲ ಇರುತ್ತೆ, ಆಯಿತಾ? ಅದಕ್ಕೆ ಒಂದು ಲಿಮಿಟ್ನ ಇಟ್ಕೊಳ್ಳಿ, ಆ ಲಿಮಿಟ್ನ ಕ್ರಾಸ್ ಆಗೋಕ್ಕೆ ಹೋಗ್ಬೇಡಿ, ಆಯಿತಾ? ಸೊ ಈಗ ಅವರು ಕ್ರಾಸಾಗಿ ಏನೋ ಫ್ಲೋ ಅಲ್ಲಿ ತುಂಬ ದೊಡ್ಡವರು, ಆಯಿತಾ? ಅವ್ರುಗಳೆಲ್ಲ ಏನು ಲಕ್ಷ ಲಕ್ಷ ಕೋಟಿ ಲೆಕ್ಕನೇ ಇಲ್ಲ ಅವ್ರುಗಳಿಗೆ. ಸೊ ಹಂಗೆ ಆನ್ the flow ಅಲ್ಲಿ ಹಂಗೆ ಮಾತಾಡ್ತಾರೆ ಪೇರೆಂಟ್ಸ್ ರಿಲೇಟೆಡ್ ಆಗಿ ಒಂದು ಮಾತು. ಸೊ ಅದರಿಂದ ಇವಾಗ ಅವ್ರಿಗೆ ಪ್ರಾಬ್ಲಮ್ ಆಗಿದೆ, ಆಯಿತಾ? ಸೊ ಕೇಸ್ ಆಗಿದೆ. ಸೊ ಈಗ ಅವರು ಸಾರಿ ಕೇಳಿದ್ದಾರೆ ವಿಡಿಯೋ ಮಾಡಿ. ಬಟ್ ಅದು ಮಾತಾಡಿದ್ದನ್ನು ನೋಡಿದ್ರೆ ಒಂಥರ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸಿಚುವೇಶನ್ಸ್ಗಳು ಹಂಗೆ ಆಗ್ಬಿಡುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಒಂದು ಪ್ರೆಷರ್ ಏನಾಗುತ್ತೆ ಅಂತಂದರೆ, ನೋಡೋರು ಹುರಿದುಂಬಿಸ್ಬಿಟ್ರೆ ಅದು ಜಾಸ್ತಿ ಆಗಿಬಿಡುತ್ತೆ, ಏನು ಬೇಕಾದ್ರೂ ಕೂಡ ಮಾತಾಡ್ಬೋದು ಅಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋ ಮಾಡಿದ್ದು ಯಾಕೆ ಅಂತಂದರೆ, ಯೂಟ್ಯೂಬಲ್ಲಿ ಯಾರ್ಯಾರು ವೀಡಿಯೋಸ್ ಮಾಡ್ತೀರಾ, ಯಾರೂ ಕೂಡ ಬಾಯಿ ತಪ್ಪಿ ಏನು ವಿಷಯನೂ ಕೂಡ ಬಿಡಬೇಡಿ, ಆಯಿತಾ? ಅಂದರೆ ಲೈಕ್ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋದಾಗ್ಬೋದು, ಅಥವಾ ಇನ್ನೊಬ್ರನ್ನ ಇಟ್ಕೊಂಡು ಜೋಕ್ ಮಾಡೋದಾಗ್ಬೋದು, ಅಥವಾ ಯಾರಿಗಾದ್ರೂ ಬೈಯೋದಾಗ್ಬೋದು, ಇನ್ನೊಂದಾಗ್ಬೋದು, ಮತ್ತೊಂದಾಗ್ಬೋದು. ಸೊ ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ, ಆಯಿತಾ? ಸೊ ನೀವು ಕಂಟ್ರೋಲ್ ಮಾಡಿಲ್ಲ ಅಂತಂದರೆ ಈ ಥರ ಒಂದು ಇನ್ಸಿಡೆಂಟ್ಸ್ಗಳಾಗುವಂಥ ಚಾನ್ಸಸ್ ಇರುತ್ತೆ, ಆಯಿತಾ? ನೀವು ಸಿಂಪಲಾಗಿ ಹೇಳಿರ್ಬೋದು, ಬಟ್ ಅದನ್ನು ಒಂದೊಂದು ಸಲ ಹೇಳೋಕ್ಕಾಗಲ್ಲ, ಹಣೆ ಬರ ಹೆಂಗಿದ್ರೂ ಕೂಡ ಏನಾಗಬೇಕು ಅದು ಹಾಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಇದ್ರ ಕಡೆ ಸ್ವಲ್ಪ ಫೋಕಸ್ ಮಾಡಿ ಅಷ್ಟೇ, ಇನ್ನೇನಿಲ್ಲ, ಆಯಿತಾ? ಸೊ ಹಾಗಾಗಿ ಈ ಒಂದು ವಿಡಿಯೋ ಮಾಡಿದ್ದಷ್ಟೇ. ಪಾಪ ಅವರು ಯಾರು ಇದಾಗಿದ್ದಾರೆ, ಆ ಥರ ಪ್ರಾಬ್ಲಮಲ್ಲಿ ಆಗಿದ್ದಾರೆ, ಆದಷ್ಟು ಬೇಗ ಅದೇನು ಸೊಲ್ಯೂಷನ್ ಇದೆ ಅದು ಸಿಗಲಿ ಆ್ಯಂಡ್ ಲೈಫ್ ಚೆನ್ನಾಗಿರಲಿ ಅವ್ರದ್ದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ guys. So I think video ಎಲ್ರಿಗೂ ಕೂಡ ಆದಷ್ಟು ಶೇರ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದು. ಸೊ thank you, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.